ಎಲ್ಲರಿಗೂ ನಮಸ್ಕಾರ. D Gowri ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಶ್ರೀ ರಾಘವೇಂದ್ರ ಸ್ವಾಮಿಯ ಏಳು ಗುರುವಾರ ವ್ರತದ ಬಗ್ಗೆ ಮಾಹಿತಿನ ತಿಳ್ಕೊಳ್ಳೋಣ. ರಾಯರನ್ನು ನೆನೆದರೆ ಸಾಕು, ಕಷ್ಟಗಳೆಲ್ಲ ಮಾಯವಾಗುತ್ತೆ. ನಂಬಿದಂತಹ ಭಕ್ತರ ಕೈಯನ್ನು ಎಂದಿಗೂ ಕೈ ಬಿಡೋದಿಲ್ಲ ನಮ್ಮ ರಾಯರು. ರಾಯರಿಗೆ ಭಕ್ತಿಯಿಂದ ಬೇಡಿದರೆ ಭಕ್ತರ ಇಷ್ಟಾರ್ಥಗಳನ್ನು ಖಂಡಿತವಾಗಿಯೂ ಅವರು ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ರಾಯರು ಅಂದರೆ ಯತಿಗಳು ಮಾತ್ರ ಅಲ್ಲ, ಭಕ್ತರ ಪಾಲಿಗೆ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ. ತಮ್ಮ ಜೀವನದಲ್ಲಿ ಎಂತಹ ಕಷ್ಟಗಳು ಇದ್ದರೂ ಆ ಕಷ್ಟಗಳ ನಿವಾರಣೆಗಾಗಿ ವ್ರತವನ್ನು ಕೈಗೊಳ್ಳಬೇಕಾಗುತ್ತೆ. ಈ ವ್ರತಗಳನ್ನು ಕೈಗೊಳ್ಳೋದ್ರಿಂದ ನಮ್ಮ ಕಷ್ಟಗಳು ಬೇಗ ಪರಿಹಾರವಾಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಇಷ್ಟಾರ್ಥಗಳು ಕೂಡ ಬೇಗ ನೆರವೇರುತ್ತೆ. ಏಳು ಗುರುವಾರ ವ್ರತ ಹೇಗೆ ಮಾಡೋದು ಅಂತ ನೋಡೋದಾದರೆ, ಮೊದಲು ನಾವು ದೇವರ ಮನೆಯನ್ನು ಶುಚಿಗೊಳಿಸ್ಕೊಬೇಕು. ನಂತರ ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ರಂಗೋಲಿ ಹಾಕಿ ಪೂಜೆಗೆ ರೆಡಿ ಮಾಡ್ಕೊಬೇಕು. ಮೊದಲನೇದಾಗಿ ಈ ವ್ರತವನ್ನು ಗುರುವಾರ ಆರಂಭಿಸಬೇಕಾಗುತ್ತೆ. ಹಾಗೇನೆ ಏಳು ಗುರುವಾರ ನೀವು ಮಾಡುವಂಥ ವ್ರತದಲ್ಲಿ ಸಾಧ್ಯವಾದರೆ ನೀವು ಈ ವ್ರತವನ್ನು ಬ್ರಾಹ್ಮಣಿ ಮುಹೂರ್ತದಲ್ಲೇ ಮಾಡಬೇಕಾಗುತ್ತೆ. ಇಲ್ಲ, ನಮಗೆ ಅಷ್ಟು ಬೇಗ ಮಾಡೋಕ್ಕಾಗಲ್ಲ ಅಂದರೆ ಮೊದಲನೇ ದಿನವಾದರೂ ನೀವು ಆರು ಗಂಟೆ ಒಳಗೆ ವ್ರತವನ್ನು ಮಾಡಬೇಕಾಗುತ್ತೆ. ಅಂದರೆ ಪೂಜೆಯನ್ನು ಆರು ಗಂಟೆ ಒಳಗೆ ಮುಗಿಸ್ಬೇಕಾಗುತ್ತೆ. ಇನ್ನು ಮಿಕ್ಕ ಆರು ವಾರ ನೀವು ಒಂಬತ್ತು ಗಂಟೆ ಒಳಗೆ ಪೂಜೆ ಮಾಡಿದ್ರೂ ನಡೆಯುತ್ತೆ. ಈ ವ್ರತ ಮಾಡಲು ಮುಖ್ಯವಾಗಿ ಬೇಕಾಗಿರೋದು ರಾಯರ ಫೋಟೋ ಅಥವಾ ರಾಯರ ವಿಗ್ರಹ ಇದ್ರೂ ನಡೆಯುತ್ತೆ. ನೀವು ಏನಾದರೂ ಹೊಸ್ದಾಗಿ ಫೋಟೋ ಅಥವಾ ವಿಗ್ರಹ ತೆಗೋತೀನಿ ಅಂದರೆ ಫೋಟೋ ಹಿಂದೆ ಕಾಮಧೇನು ಇರುವ ಫೋಟೋ ಅಥವಾ ವಿಗ್ರಹ ತಗೊಳ್ಳಿ, ಪೂಜೆ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ವ್ರತವನ್ನು ಕೈಗೊಂಡಾಗ ನೀವು ಯಾವಾಗಲೂ ತಲೆಗೆ ಸ್ನಾನ ಮಾಡಿಬಿಟ್ಟೇ ಪೂಜೆ ಮಾಡಬೇಕು. ಅಂದರೆ ನೀವು ಏಳು ಗುರುವಾರ ಮಾಡ್ತಿದ್ದೀರಾ ಅಂದರೆ ಪ್ರತಿ ಗುರುವಾರನೂ ನೀವು ತಲೆಗೆ ಸ್ನಾನ ಮಾಡಿ ನಂತರ ಪೂಜೆ ಮಾಡಬೇಕು. ನೀವು ವ್ರತವನ್ನು ಕೈಗೊಂಡಾಗ ಮೊದಲಿಗೆ ಗಣೇಶನ ಆರಾಧನೆ ಮಾಡಬೇಕು. ಯಾಕಂದರೆ ನಾವು ಒಂದು ವ್ರತವನ್ನು ಕೈಗೊಂಡಾಗ ಆ ವ್ರತ ನಿರ್ವಿಘ್ನವಾಗಿ ಆಗಬೇಕು ಅಂದರೆ ಗಣೇಶನ ಒಂದು ಪೂಜೆಯನ್ನು ಮಾಡಲೇಬೇಕು. ನಾವು ಈ ಥರ ಸಂಕಲ್ಪ ಮಾಡ್ಕೋತಿದ್ದೀವಿ, ಈ ವ್ರತದಲ್ಲಿ ಯಾವುದೇ ರೀತಿಯ ವಿಘ್ನಗಳು ಬರದೇ ಇರಲಿ ಅಂತ ಗಣೇಶನ ಪೂಜೆ ಮಾಡಬೇಕು. ಹಾಗೆಯೇ ಕುಲದೇವರು ಮತ್ತು ಮನೆ ದೇವರನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಬೇಕು. ಈ ದೇವರುಗಳ ಪೂಜೆಯೆಲ್ಲ ಮಾಡಿ ನಂತರ ನೀವು ರಾಯರನ್ನ ಪೂಜೆ ಮಾಡಬೇಕು. ಸ್ನೇಹಿತರೆ, ಈ ವ್ರತವನ್ನು ಕೈಗೊಂಡಾಗ ನೀವು ಮೊದಲಿಗೆ ಸಂಕಲ್ಪ ಮಾಡ್ಕೊಬೇಕು. ಸಂಕಲ್ಪ ಮಾಡ್ಕೊಳ್ಳೋದನ್ನು ಮರಿಲೇಬಾರ್ದು. ಯಾವ ಒಂದು ಇಷ್ಟಾರ್ಥಗಳಿಗೋಸ್ಕರ ಈ ವ್ರತವನ್ನು ಕೈಗೊಳ್ತಿದ್ದೀರಾ ಅದನ್ನು ನೀವು ಮೊದಲು ದೇವರಲ್ಲಿ ಕೇಳ್ಕೊಬೇಕು. ಅದಕ್ಕೂ ಮುಂಚೆ ಕೈಯಲ್ಲಿ ಕೆಂಪು ಅಕ್ಷತೆಯನ್ನು ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೊಬೇಕು. ನಾನು ಇಷ್ಟು ವಾರಗಳ ಕಾಲ ವ್ರತವನ್ನು ಮಾಡ್ತಿದ್ದೀನಿ, ಇಷ್ಟು ದಿನಗಳ ಕಾಲ ವ್ರತಗಳನ್ನ ಮಾಡ್ತಿ ವ್ರತ ಮಾಡ್ತಿದ್ದೀನಿ, ಅಷ್ಟರೊಳಗೆ ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿ ಅಂತ ಕೇಳಿಕೊಂಡು ನೀವು ಅಕ್ಷತೆಯನ್ನು ರಾಯರಿಗೆ ಹಾಕಬೇಕು. ಈಗ ರಾಯರ ಪೂಜೆ ಹೇಗೆ ಮಾಡಬೇಕು ಅಂತ ಒಂದು ಸರಳವಾಗಿ ಹೇಳ್ತೀನಿ.
ಮೊದಲು ರಾಯರ ಫೋಟೋ ಅಥವಾ ವಿಗ್ರಹ ವಿಗ್ರಹ ಅದನ್ನು ಶುಚಿಗೊಳಿಸಿ ನಂತರ ಗಂಧವನ್ನು ಹಚ್ಚಬೇಕಾಗುತ್ತೆ. ಗಂಧ ಹಚ್ಚಿ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು, ನಂತರ ಹೂವು ಹಾಕಬೇಕು. ಮತ್ತು ರಾಯರಿಗೆ ಅತ್ಯಂತ ಪ್ರಿಯವಾದ ತುಳಸಿ ಹಾರ. ನೀವು ತುಳಸಿ ಹಾರವನ್ನು ಹಾಕಿದರೆ ರಾಯರು ಪ್ರಸನ್ನರಾಗ್ತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ದೀಪವನ್ನು ಯಾವುದನ್ನು ಹಚ್ಚಬೇಕು ಅಂದರೆ ತುಪ್ಪದ ದೀಪವನ್ನು ಹಚ್ಚಬೇಕಾಗುತ್ತೆ. ತುಪ್ಪದ ದೀಪ ಅಂದರೆ ರಾಯರಿಗೆ ತುಂಬಾ ಇಷ್ಟ. ತುಪ್ಪದ ದೀಪವನ್ನು ನೀವು ಏಳು ಗುರುವಾರ ಕೂಡ ಹಚ್ಚುತ್ತಾ ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ತುಪ್ಪದ ದೀಪ ಹಚ್ಚಿ ಆರತಿ ಮಾಡಿ. ಪ್ರತಿ ಗುರುವಾರ ತುಪ್ಪದ ದೀಪದಿಂದ ಆರತಿ ಮಾಡಿದರೆ ಬೇಗ ನೀವು ಕೇಳ್ಕೊಂಡಿದ್ದು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೈವೇದ್ಯಕ್ಕೆ ನಿಮ್ಮ ನಿಮ್ಮಲ್ಲಿ ಏನಾಗುತ್ತೆ ಅದು ಇಡ್ಬೋದು. ಹಣ್ಣು ಅಥವಾ ಹಾಲು, ನೀರು ನಿಮ್ಮ ಕೈಯಲ್ಲಿ ಆಗುತ್ತೆ ಅನ್ನೋದಿದ್ರೆ ಪಾಯಸ ಮಾಡ್ಬೋದು. ಇಲ್ಲ ನನ್ನ ಕೈಲಿ ಆಗಲ್ಲ ಅಂದರೆ ಅವೆಲ್ಲ ಹಣ್ಣು, ಹಾಲು, ನೀರು ಇಲ್ಲ ಕಲ್ಸಕ್ಕರೆ ಇಡ್ಬೋದು. ಮತ್ತು ಕಾಯಿ ಒಡೆದು ನೀವು ಪೂಜೆ ಮಾಡಬೇಕಾಗುತ್ತೆ. ಹಾಗೇನೆ ನೀವು ರಾಯರ ಅಷ್ಟೋತ್ತರಗಳನ್ನು ನೀವು ಹೇಳ್ಕೊಬೇಕು, ಮಂತ್ರಗಳನ್ನು ಹೇಳಬೇಕು. ಮತ್ತು ನೂರ ಎಂಟು ಬಾರಿ ಜಪ ಮಾಡೋದನ್ನು ಮರಿಬಾರ್ದು. ಅಷ್ಟೋತ್ತರ ಹೇಳೋಕ್ಕಾಗಲ್ಲ ಅಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೂರ ಎಂಟು ಬಾರಿ ಜಪವನ್ನು ಮಾಡ್ಬೋದು. ಪೂಜೆ ಎಲ್ಲ ಆದಮೇಲೆ ನೀವು ಲಾಸ್ಟಲ್ಲಿ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡ್ಕೊಬೇಕು. ನಂತರ ನೀವು ನಿಂತ ಜಾಗದಲ್ಲೇ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರದಕ್ಷಿಣೆ ಹಾಕಬೇಕಾಗುತ್ತೆ. ನಂತರ ನೀವು ರಾಯರ ಮಠಕ್ಕೆ ಹೋಗಿ ದರ್ಶನ ಮಾಡ್ಕೊಂಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಮನೇಲಿ ವ್ರತ ಮಾಡ್ತಿದ್ದೀವಿ ಅಂದರೆ ರಾಯರ ಸಂಜೆ, ಈಗ ಸಂಜೆ ಮಾಮೂಲಿ ಮಾರ್ನಿಂಗ್ ವ್ರತ ಮಾಡ್ತೀರಾ, ಸಂಜೆ ಹೋಗಿ ದರ್ಶನ ಮಾಡ್ಕೊಂಬನ್ನಿ ರಾಯರ ಮಠಕ್ಕೆ ಹೋಗಿ, ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಪ್ರತಿ ಗುರುವಾರ ಕೂಡ ರಾಯರ ಫೋಟೋ ಅಥವಾ ವಿಗ್ರಹನ ಶುಚಿಗೊಳಿಸ್ಕೊಂಡೇ ನೀವು ಪೂಜೆನ ಶುರು ಮಾಡಬೇಕು. ಏನಾದರೂ ವಿಗ್ರಹ ಇದ್ದರೆ ರಾಯರಿಗೆ ಪ್ರತಿ ಗುರುವಾರ ಅಭಿಷೇಕ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಹಾಲು, ನೀರು, ಮೊಸರು, ಜೇನುತುಪ್ಪ, ಸಕ್ಕರೆ, ದ್ರಾಕ್ಷಿ, ಹಣ್ಣುಗಳು ಎಲ್ಲ ಹಾಕಿ ಅಭಿಷೇಕ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಅದನ್ನು ಕೊಡಿ, ಮನೆಯವರಿಗೆಲ್ಲ ಕೊಡಿ, ತುಂಬ ಖುಷಿಯಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ, ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ಹಾಗೆ ವ್ರತ ಮಾಡುವಾಗ ಪ್ರತಿ ಗುರುವಾರ ಚಪ್ಪಲಿನ ಯೂಸ್ ಮಾಡಬೇಡಿ. ವಾರಕ್ಕೊಂದಿನ ಏಳು ವಾ ಏಳು ಏಳು ಗುರುವಾರ ವ್ರತ ಮಾಡ್ತಿದ್ದೀರಿ ನೀವು ಅಂತ ಅನ್ನೋದಿದ್ರೆ ಕಾಲಿಗೆ ಸ್ಲಿಪ್ಪರ್ ಹಾಕ್ಕೊಂಬೇಡಿ. ಹಂಗೆ ಎಲ್ಲಿಗೋದ್ರೂ ಸಹ ಗುರುವಾರ ಏಳು ಏಳು ಗುರುವಾರ ಕೂಡ ನೀವು ಸ್ಲಿಪ್ಪರ್ನ ಹಾಕ್ಕೊಬಾರ್ದು, ಮಾಮೂಲಿ ಮಾಮೂಲಿಯಾಗೇ ಓಡಾಡಬೇಕು. ಹಾಗೆಯೇ ಉಪವಾಸ ಮಾಡಿ ವ್ರತ ಮಾಡಿದರೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ನೀವು ಯಾವುದೇ ವ್ರತವನ್ನು ಕೈಗೊಳ್ಳುವಾಗ ನೀವು ಭಕ್ತಿ, ಶ್ರದ್ಧೆ, ನಂಬಿಕೆ ಇಟ್ಟು ವ್ರತವನ್ನು ಮಾಡಿ, ಖಂಡಿತ ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ, ಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾನು ಕೂಡ ಈ ವ್ರತವನ್ನು ಮಾಡ್ತಿದ್ದೀನಿ, ಈಗಲೂ ಕೂಡ ಮಾಡ್ತಿದ್ದೀನಿ, ಇಷ್ಟಾರ್ಥಗಳು ನೆರವೇರಿದೆ ಅಂತಲೇ ಹೇಳ್ಬೋದು. ಹಾಗೆ ರಾಯರ ಅನುಗ್ರಹ ನಿಮ್ಮ ಎಲ್ಲರ ಮೇಲಿರಲಿ ಅಂತ ಕೇಳ್ಕೊತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.